Karnataka Sarkara Gadag, ಶಾಲಾ ಶಿಕ್ಷಣ ಇಲಾಖೆ, ತಾಲೂಕಾ ಪಂಚಾಯತ್ ರೋಣ, ಶಿಕ್ಷಣಾಧಿಕಾರಿಗಳ ಹಾಗೂ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ರೋಣ, ಶ್ರೀ ಸಿ.ಬಿ. ಪಾಟೀಲ್ ಸರ್ಕಾರಿ ಪ್ರೌಢಶಾಲೆ ಬೆನಹಾಳ್ 2025-26ನೇ ಸಾಲಿನ ಮಕ್ಕಳ ದಿನಾಚರಣೆ ಹಾಗೂ ಪಾಲಕ ಪೋಷಕ ಶಿಕ್ಷಕರ ಮಹಾಸಭೆ. ಈ ಸಭೆಯ ಅಧ್ಯಕ್ಷತೆಯನ್ನ ನಮ್ಮ ಶಾಲೆಯ ಪ್ರಧಾನ ಮಂತ್ರಿಯಾಗಿರ್ತಕ್ಕಂಥ ಶ್ರೀ ಬಸನಗೌಡ ಕುಮಾರ್ ಬಸನಗೌಡ ಪಾಟೀಲ್ ಅವರು ವಹಿಸಿಕೊಳ್ಬೇಕಂತೇಳಿ ಅವರಲ್ಲಿ. ಇದೇ ರೀತಿಯಾಗಿ ಮುಖ್ಯ ಅತಿಥಿ ಸ್ಥಾನವನ್ನ ನಮ್ಮ ಶಾಲೆಯ ಗೌರವಾಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀ ಹೂವ ಜಂಗನ್ನವರ್ ಹಾಗೂ ಶ್ರೀ ಎಂ.ಪಿ. ಜಂಗನ್ನವರ್ ಅಧ್ಯಕ್ಷರು ಅವರು ಕೂಡ ಈ ಒಂದು ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಬೇಕಂತ ಶ್ರೀ ಎಂ.ಪಿ. ಜಂಗನ್ನವರ್ ಅಧ್ಯಕ್ಷರು, ಶಾಲಾ SDMCಯ ಸದಸ್ಯರು ಆಗಿರ್ತಕ್ಕಂಥ ಶ್ರೀ ಮಲ್ಲಪ್ಪ ಹಡಪದವರು ಆಗಮಿಸಿದ್ದಾರೆ, ಅವರನ್ನು ಕೂಡ ಸ್ವಾಗತಿಸ್ತಾರೆ. ಅದೇ ರೀತಿಯಾಗಿ ನಮ್ಮ ಊರಿನ ಸೈನಿಕರು ಆಗಿರ್ತಕ್ಕಂಥ ದ್ಯಾಮಣ್ಣ ಉಂಗ್ರಪ್ಪನವರವರು ಆಗಮಿಸಿದ್ದಾರೆ, ಅವರು ಕೂಡ ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಬೇಕಂತ ಕೇಳ್ಕೊತಾ ಇದ್ದೇನೆ. ಉಪಾಧ್ಯಾಯರಾಗಿರ್ತಕ್ಕಂಥ ಶ್ರೀ ಎಂ.ಆರ್. ಗೌಡರ್ ಗುರುಗಳು ಸಹ ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಳಬೇಕಂತ ಅವರಲ್ಲಿ ವಿನಂತಿಸ್ತಾ ಇದ್ದೇನೆ. ಎಲ್ಲ ನಮ್ಮ ಅದೇ ರೀತಿಯಾಗಿ ಅತ್ಯಂತ ನಮ್ಮ ಶಾಲೆಯ ಯಾವತ್ತು ಏನೇ ಕಾರ್ಯಕ್ರಮಗಳ ಆಗಲಿ ಆ ಎಲ್ಲ ಕಾರ್ಯಕ್ರಮಗಳನ್ನ ಪತ್ರಿಕೆಯಲ್ಲಿ ಬಿಡುಗಡೆ ಮಾಡಿ ಇಡೀ ಒಂದು ನಮ್ಮ ತಾಲೂಕಿಗೆ ಅಷ್ಟಲ್ಲ, ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ ನಮ್ಮ ಶಾಲೆಯ ವಿಷಯವನ್ನ ಮುಟ್ಟಿಸ್ತಕ್ಕಂಥ ಪತ್ರಕರ್ತರಾಗಿರ್ತಕ್ಕಂಥ ಶ್ರೀ ಸಿದ್ದನಗೌಡ ಪಾಟೀಲ್ರವರು ಕೂಡ ಅತಿಥಿಗಳಾಗಿ ಆಗಮಿಸಿದ್ದಾರೆ, ಅವರು ಕೂಡ ನಾನು ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ ಪಾಲಕರಾಗಿ ಇವತ್ತಿನ ದಿವಸ ಮುದೇನಗುಡಿಯ ನಮ್ಮ ಮೇಡಮ್ ಅವರು ಬಂದಿದ್ದಾರೆ, ಅನ್ನಪೂರ್ಣ ಬಡಿಗೇರವ್ರ ಮೇಡಮ್ ಅವರು ಬಂದಿದ್ದಾರೆ, ಅವರು ಕೂಡ ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಬೇಕಂತ ವಿನಂತಿಸ್ಕೊಳ್ತದೆ. ಪ್ರಾರ್ಥನೆ ಅನ್ನುವುದು ಆತ್ಮದ ಆಹಾರ. ಜೀವಿಸಲಿಕ್ಕೆ ಆಹಾರ ಎಷ್ಟು ಮುಖ್ಯನೋ ಹಾಗೆ ಮನಸ್ಸಿನ ಏಕಾಗ್ರತೆಯನ್ನ, ಮನಸ್ಸಿಗೆ ನೆಮ್ಮದಿಯನ್ನ ತರಲಿಕ್ಕೆ ಪ್ರಾರ್ಥನೆ ಆತ್ಮದ ಆಹಾರ ಅಂತ ಹೇಳ್ತೀವಿ. ಆ ದಿಸೆಯೊಳಗೆ ಈಗ ಪ್ರಾರ್ಥನೆಯನ್ನ ಗೈಯಲಿದ್ದಾರೆ ನಮ್ಮ ಶಾಲೆಯ ವಿದ್ಯಾರ್ಥಿನಿಯರು.